ಮುದ್ದು ರಾಕ್ಷಸಿ nivedita gowda ಎದುರು ಮತ್ತೆ ಗುಲಾಬಿ ಹಿಡಿದ chandan shetty. ಸ್ನೇಹಿತರೆ, ರಿಯಲ್ ಲೈಫ್ನಲ್ಲಿ ಇಬ್ಬರು ಬೇರೆ ಬೇರೆ ಆದ ನಂತರವಂತೂ ಇದೊಂದು ಫೋಟೋ ಕಾಣಿಸಿಕೊಂಡಿದ್ದು ಹೇಗೆ ಎಂಬ ಪ್ರಶ್ನೆ ಕೂಡ ಮೂಡುತ್ತದೆ. ಸ್ನೇಹಿತರೆ, ಇನ್ನು ಈ ಪ್ರಶ್ನೆಗೆಲ್ಲ ಉತ್ತರವನ್ನು ವಿಡಿಯೋದಲ್ಲಿ ನೋಡೋಣ. nivedita gowda ಮತ್ತು ಚಂದನ್ ಶೆಟ್ಟಿಯವರು ಸ್ವಲ್ಪ ದಿನಗಳ ಹಿಂದೆಯಷ್ಟೇ ಪರಸ್ಪರ ಒಪ್ಪಿಗೆಯ ಮೇರೆಗೆ ವಿಚ್ಛೇದನವನ್ನು ಪಡೆದುಕೊಂಡಿದ್ದರು. ಇನ್ನು ಡೈವರ್ಸ್ ಆದ ನಂತರ ಅವರವರ ಪಾಡಿಗೆ ಇಬ್ಬರು ಇದ್ದಾರೆ. ಸದ್ಯ ಈಗ chandan shetty ಮತ್ತು nivedita gowda ಒಟ್ಟಿಗೆ ಇರುವ ಫೋಟೋ ಎಲ್ಲೆಡೆ ಸಖತ್ ಸದ್ದು ಮಾಡುತ್ತಿದೆ. ಅದರಲ್ಲೂ chandan shetty ಮತ್ತೆ ಮಂಡಿ ಊರಿ nivedita gowda ಅವರಿಗೆ ರೋಸ್ ಕೊಟ್ಟು ಪ್ರಪೋಸ್ ಮಾಡುತ್ತಿರುವ ಫೋಟೋ ನೋಡಿ ಎಲ್ಲರೂ ಖುಷಿಯಾಗಿದ್ದಾರೆ. ಸ್ನೇಹಿತರೆ, ಇದು ನಿಜವಾಗಲೂ ಅವರ ರಿಯಲ್ ಲೈಫ್ನಲ್ಲಿ ನಡೆದ ಘಟನೆಯಲ್ಲ. chandan shetty ಅವರು ನಿಜವಾಗಿಯೂ ಈಗ nivedita gowda ಅವರಿಗೆ ಪ್ರಪೋಸ್ ಮಾಡಿಲ್ಲ. ಅವರು ಹೀಗೆಲ್ಲ ಮಾಡಿರುವುದು ಮುದ್ದು ರಾಕ್ಷಸಿ ಸಿನಿಮಾಗಾಗಿ. ಇದು ಯಾವ ಸಿನಿಮಾ ಎಂಬ ಗೊಂದಲ ಮೂಡುವುದು ಸಹಜ. ಅದಕ್ಕೆ ಉತ್ತರ ಕ್ಯಾಂಡಿ ಕ್ರಶ್. ಹೌದು, ಈ ಮೊದಲು ಕ್ಯಾಂಡಿ ಕ್ರಶ್ ಎಂದಿದ್ದ ಸಿನಿಮಾ ಹೆಸರನ್ನು ಈಗ ಮುದ್ದು ರಾಕ್ಷಸಿ ಎಂದು ಬದಲಿಸಲಾಗಿದೆ. ಮುದ್ದು ರಾಕ್ಷಸಿ ಸಿನಿಮಾ ಒಂದು ಡಿಫ್ರೆಂಟ್ ಆದ ರೊಮ್ಯಾಂಟಿಕ್ ಪ್ರೇಮ್ ಕಹಾನಿ, ಸೈಕೋ ಥ್ರಿಲ್ಲರ್ ಕತೆ ಇರಲಿದೆ. ಸಿನಿಮಾಗೆ MS Thyagaraj ಸಂಗೀತ ನಿರ್ದೇಶನ ಮಾಡಿದ್ದಾರೆ. ಎ ಕರುಣಾಕರ್ ಕ್ಯಾಮ್ರಾಮ್ಯಾನ್. ಮೋಹನ್ ಕುಮಾರ್ ಅವರು ಶ್ರೀ ಚೌಡೇಶ್ವರಿ ಸಿನಿ ಕಂಬೈನ್ಸ್ ಮೂಲಕ ಮುದ್ದು ರಾಕ್ಷಸಿ ಸಿನಿಮಾವನ್ನು ನಿರ್ಮಾಣ ಮಾಡುತ್ತಿದ್ದಾರೆ. ನಿರ್ದೇಶಕ ಪುನೀತ್ ಶ್ರೀನಿವಾಸ್ ಅವರೇ ಕತೆ, ಚಿತ್ರಕತೆ ಬರೆದಿದ್ದಾರೆ. ಇನ್ನು ಮುದ್ದು ರಾಕ್ಷಸಿ ಸಿನಿಮಾ ಮೂಲಕ chandan shetty ಮತ್ತು nivedita gowda ಅವರು ಒಟ್ಟಿಗೆ ಒಂದೇ ಸಿನಿಮಾದಲ್ಲಿ ನಟಿಸುತ್ತಿದ್ದಾರೆ.